ಸರ್ ಈಗ ಹೊಸ ಈಗ ಒಂದು ಹೊಸ ಬಾಂಬನ್ನು ಸಿಡಿಸಿದ್ರು ಸರ್ ವಿಜಯೇಂದ್ರ ಅವರು.
ಸರ್ ಸರ್ ಇವತ್ತು ಸರ್ ಸರ್ ಒಂದು ನಿಮಿಷ.
ಕಳೆದ ಚುನಾವಣೆಯಲ್ಲಿ ಸಾಕಷ್ಟು ದುಡ್ಡು ಸುರಿದು ಗೆದ್ದಿದ್ದಾರೆ.
ನಾನು ಹೇಳಿಲ್ಲ ಅದನ್ನ.
ಅಲ್ಲ, ಈಗ ಈಗ
ದುಡ್ಡು ವಿಜೇಂದ್ರ ಅಂತ ಹೇಳಿಲ್ಲ, ದುಡ್ಡು ಜಾತಿ ಚುನಾವಣೆಗಳು ನಡೆಯುತ್ತೆ, ಇದ್ರ ಬಗ್ಗೆ ನೀವು ಗಮನ ಕೊಡಬೇಡಿ. ಕಾರ್ಯಕರ್ತರು ಸಂಘಟನೆ ಮುಖಾಂತರ ಚುನಾವಣೆ ಗೆಲ್ಲೋಣ, ಸಿದ್ಧಾಂತದ ಮುಖಾಂತರ ಚುನಾವಣೆ ಗೆಲ್ಲೋಣ, ಇದು ನನ್ನ ಅಭಿಪ್ರಾಯ.
ಅಂದ್ರೆ ಸರ್ ಲೀಡ್ ತುಂಬಾ ಕಡಿಮೆ ಸಿಕ್ತು ಅಂತ ನೀವು ಪ್ರಸ್ತಾಪ ಅಂದ್ರೆ ಜನ ಜನ ಓಟ್ ಹಾಕೋದು ಹೇಗೆ ಸರ್?
ಹೌದು ಹೌದು ಹೌದು. ನೋಡಿ, ಸಾರ್ವಜನಿಕವಾಗಿ ಕೂಡಲ ಸಂಗಮ ಸ್ವಾಮೀಜಿಯವರು ಹೇಳಿದ್ರು, ತಿಣಕಾಡಿ ವಿಜೇಂದ್ರ ಬಹಳ ಕಡಿಮೆ ಓಟಲ್ಲಿ ಗೆದ್ದಿದ್ದಾರೆ, ಲೋಕಸಭೆ ಚುನಾವಣೆಯಲ್ಲಿ ಹೆಂಗಾಗತ್ತೆ ನೋಡಿ ಏನಂತ ಮಾತನ್ನ ಕೂಡಲ ಸಂಗಮ ಸ್ವಾಮಿಗಳು ಹೇಳಿದ್ದಾರೆ. ನೋಡೋಣ, ಅದು ಗೊತ್ತಾಗತ್ತೆ.
ಸರ್, ಸದಾನಂದ ಗೌಡರು ಮಾತು ಪ್ರೆಸ್ ಮೀಟ್ ಮಾಡಿ ಬೆಂಗಳೂರು ಹೇಳಿದ್ರು, ನನಗೂ ಕೂಡ ತುಂಬಾ ಅಸಮಾಧಾನ ಇದೆ, ಪಕ್ಷದಲ್ಲಿ ಕೂಡ ಅಸಮಾಧಾನ ಇದೆ, ಪಕ್ಷವನ್ನು ಶುದ್ಧೀಕರಣ ಆಗಬೇಕು, ಆ ನಿಟ್ಟಿನಲ್ಲಿ ಕೂಡ ನಾವು ಹೋರಾಟ ಮಾಡ್ತೇವೆ ಸದಾನಂದ ಗೌಡರು.
ವೆರಿ ಗುಡ್. ನಂದು ಅದೇನೆ, ಪಕ್ಷ ಶುದ್ಧೀಕರಣ ಆಗ್ಬೇಕು ಅಂತ ಸದಾನಂದ ಗೌಡ್ರು ಏನ್ ಹೇಳಿದ್ದಾರೆ, ಅದಕ್ಕೋಸ್ಕರ ಪಕ್ಷದ ಸದ್ಯಕ್ಕೆ ಹೊರಗಡೆ ಬಂದು ಸದ್ಯಕ್ಕೆ ಹೊರಗಡೆ ಬಂದು ಚುನಾವಣೆ ಸ್ಪರ್ಧೆ ಮಾಡಿ ಚುನಾವಣೆ ಗೆದ್ದು ಶುದ್ಧೀಕರಣ ದಿಕ್ಕಲ್ಲಿ ಆಗ ಎರಡೇ ತಿಂಗಳಲ್ಲಿ ಮತ್ತೆ ವಾಪಸ್ ಈ ಬಿಜೆಪಿ ಬರ್ತೇನೆ, ಗೆದ್ದು ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ NarendraModi ಅವರಿಗೆ ಪ್ರಧಾನಮಂತ್ರಿ ಮಾಡೋ ದಿಕ್ಕಿನಲ್ಲಿ ನನ್ನ ಕೈ ಇಡೀ ಲೋಕಸಭಾ ಕ್ಷೇತ್ರದ ಜನರ ಪರ ಕೈ ಎತ್ತೇನೆ.
ಸರ್, ಲೋಕಸಭಾ ಚುನಾವಣೆ ನಂತರ ಸರ್ ಲೋಕಸಭಾ ಚುನಾವಣೆ ನಂತರ ರಾಜ್ಯಾಧ್ಯಕ್ಷ ಬದಲಾವಣೆ ಆಗುತ್ತೆ ಅಂತ ಹೇಳ್ತಿದ್ರಿ ನೀವು.
ಖಂಡಿತ. ಯಾಕೆ ಅಂದ್ರೆ ಇವರು ಮಾಡ್ತಾರಂತ ಸರಿಯಾದ ರಾಜಕಾರಣ ಅಲ್ಲ, ಸಂಘಟನೆ ಎಲ್ಲಾ ಕಾರ್ಯಕರ್ತರು ಬೇಸರ ಆಗಿದ್ದಾರೆ, ಇದು ಕೇಂದ್ರ ನಾಯಕರಿಗೆ ಅವಾಗ ಅರ್ಥ ಆಗುತ್ತೆ ಅಂತ ನಾನು ಭಾವಿಸ್ತೇನೆ.
ಸರ್ ಈಗ ಹೊಸ ಈಗ ಒಂದು ಹೊಸ ಬಾಂಬನ್ನು ಸಿಡಿಸಿದ್ರು ಸರ್ ವಿಜಯೇಂದ್ರ ಅವರು.
ಸರ್ ಸರ್ ಇವತ್ತು ಸರ್ ಸರ್ ಒಂದು ನಿಮಿಷ.
ಕಳೆದ ಚುನಾವಣೆಯಲ್ಲಿ ಸಾಕಷ್ಟು ದುಡ್ಡು ಸುರಿದು ಗೆದ್ದಿದ್ದಾರೆ.
ನಾನು ಹೇಳಿಲ್ಲ ಅದನ್ನ.
ಅಲ್ಲ, ಈಗ ಈಗ.
ದುಡ್ಡು ವಿಜೇಂದ್ರ ಅಂತ ಹೇಳಿಲ್ಲ, ದುಡ್ಡು ಜಾತಿ ಚುನಾವಣೆಗಳು ನಡೆಯುತ್ತೆ, ಇದ್ರ ಬಗ್ಗೆ ನೀವು ಗಮನ ಕೊಡಬೇಡಿ. ಕಾರ್ಯಕರ್ತರು ಸಂಘಟನೆ ಮುಖಾಂತರ ಚುನಾವಣೆ ಗೆಲ್ಲೋಣ, ಸಿದ್ಧಾಂತದ ಮುಖಾಂತರ ಚುನಾವಣೆ ಗೆಲ್ಲೋಣ, ಇದು ನನ್ನ ಅಭಿಪ್ರಾಯ.
ಅಂದ್ರೆ ಸರ್ ಲೀಡ್ ತುಂಬಾ ಕಡಿಮೆ ಸಿಕ್ತು ಅಂತ ನೀವು ಪ್ರಸ್ತಾಪ ಅಂದ್ರೆ ಜನ ಜನ ಓಟ್ ಹಾಕೋದು ಹೇಗೆ ಸರ್?
ಹೌದು ಹೌದು ಹೌದು. ನೋಡಿ, ಸಾರ್ವಜನಿಕವಾಗಿ ಕೂಡಲ ಸಂಗಮ ಸ್ವಾಮೀಜಿಯವರು ಹೇಳಿದ್ರು, ತಿಣಕಾಡಿ ವಿಜೇಂದ್ರ ಬಹಳ ಕಡಿಮೆ ಓಟಲ್ಲಿ ಗೆದ್ದಿದ್ದಾರೆ, ಲೋಕಸಭೆ ಚುನಾವಣೆಯಲ್ಲಿ ಹೆಂಗಾಗತ್ತೆ ನೋಡಿ ಏನಂತ ಮಾತನ್ನ ಕೂಡಲ ಸಂಗಮ ಸ್ವಾಮಿಗಳು ಹೇಳಿದ್ದಾರೆ. ನೋಡೋಣ, ಅದು ಗೊತ್ತಾಗತ್ತೆ.
ಸರ್, ಸದಾನಂದ ಗೌಡರು ಮಾತು ಪ್ರೆಸ್ ಮೀಟ್ ಮಾಡಿ ಬೆಂಗಳೂರು ಹೇಳಿದ್ರು, ನನಗೂ ಕೂಡ ತುಂಬಾ ಅಸಮಾಧಾನ ಇದೆ, ಪಕ್ಷದಲ್ಲಿ ಕೂಡ ಅಸಮಾಧಾನ ಇದೆ, ಪಕ್ಷವನ್ನು ಶುದ್ಧೀಕರಣ ಆಗಬೇಕು, ಆ ನಿಟ್ಟಿನಲ್ಲಿ ಕೂಡ ನಾವು ಹೋರಾಟ ಮಾಡ್ತೇವೆ ಸದಾನಂದ ಗೌಡರು.
ವೆರಿ ಗುಡ್. ನಂದು ಅದೇನೆ, ಪಕ್ಷ ಶುದ್ಧೀಕರಣ ಆಗ್ಬೇಕು ಅಂತ ಸದಾನಂದ ಗೌಡ್ರು ಏನ್ ಹೇಳಿದ್ದಾರೆ, ಅದಕ್ಕೋಸ್ಕರ ಪಕ್ಷದ ಸದ್ಯಕ್ಕೆ ಹೊರಗಡೆ ಬಂದು ಸದ್ಯಕ್ಕೆ ಹೊರಗಡೆ ಬಂದು ಚುನಾವಣೆ ಸ್ಪರ್ಧೆ ಮಾಡಿ ಚುನಾವಣೆ ಗೆದ್ದು ಶುದ್ಧೀಕರಣ ದಿಕ್ಕಲ್ಲಿ ಆಗ ಎರಡೇ ತಿಂಗಳಲ್ಲಿ ಮತ್ತೆ ವಾಪಸ್ ಈ ಬಿಜೆಪಿ ಬರ್ತೇನೆ, ಗೆದ್ದು ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ NarendraModi ಅವರಿಗೆ ಪ್ರಧಾನಮಂತ್ರಿ ಮಾಡೋ ದಿಕ್ಕಿನಲ್ಲಿ ನನ್ನ ಕೈ ಇಡೀ ಲೋಕಸಭಾ ಕ್ಷೇತ್ರದ ಜನರ ಪರ ಕೈ ಎತ್ತೇನೆ.
ಸರ್, ಲೋಕಸಭಾ ಚುನಾವಣೆ ನಂತರ ಸರ್ ಲೋಕಸಭಾ ಚುನಾವಣೆ ನಂತರ ರಾಜ್ಯಾಧ್ಯಕ್ಷ ಬದಲಾವಣೆ ಆಗುತ್ತೆ ಅಂತ ಹೇಳ್ತಿದ್ರಿ ನೀವು.
ಖಂಡಿತ. ಯಾಕೆ ಅಂದ್ರೆ ಇವರು ಮಾಡ್ತಾರಂತ ಸರಿಯಾದ ರಾಜಕಾರಣ ಅಲ್ಲ, ಸಂಘಟನೆ ಎಲ್ಲಾ ಕಾರ್ಯಕರ್ತರು ಬೇಸರ ಆಗಿದ್ದಾರೆ, ಇದು ಕೇಂದ್ರ ನಾಯಕರಿಗೆ ಅವಾಗ ಅರ್ಥ ಆಗುತ್ತೆ ಅಂತ ನಾನು ಭಾವಿಸ್ತೇನೆ.